On.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ ನಗರ, ಬೆಂಗಳೂರು. ನಾವು ಇವತ್ತು ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕಲ್ಲಿ ಹುಟ್ಟಿದವ್ರದ ಗುಣಸ್ವಭಾವಗಳು ಮತ್ತು ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ನೋಡಿ, ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರನ್ನು ರೂಲ್ ಮಾಡತಕ್ಕಂಥದ್ದು ಬುಧಗ್ರಹ. ಬುಧಗ್ರಹದ ಅಡಿಯಲ್ಲಿ ಬರ್ತಕ್ಕಂಥ ಈ ಸಂಖ್ಯೆಯವರು ಯಾವುದೇ ಒಂದು ಕೆಲಸವನ್ನು ಮುಂದೂಡೋದಿಲ್ಲ. ಸಕಲಕಲಾ ವಲ್ಲಭರು ಅಂತ ಹೇಳ್ಬೋದು. ಲೆಕ್ಕಾಚಾರದ ಮನಸ್ಸಿರುತ್ತೆ. ಬಹಳ ಬುದ್ಧಿವಂತರು ಇವರು, ಒಳ್ಳೆಯ ವಾಗ್ಮಿಗಳು, ಚೆನ್ನಾಗಿ ಮಾತಾಡ್ತಾರೆ. ಮಾತಾಡೋಕೆ ಬಿಟ್ರೆ ಅಷ್ಟೇ ವೇಗವಾಗಿ ಮಾತಾಡ್ತಾರೆ, ಬಹಳ ಫಾಸ್ಟಾಗಿ ಮಾತಾಡ್ತಾರೆ. ಹೈಯೆಸ್ಟ್ ಜೋಕರ್ ಇವರು. ಮನ್ಸು ಮಾಡಿ ಜೋಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂದರೆ ಹೊಟ್ಟೆ ಹುಣ್ಣಾಗಿಸುವ ಥರ ನಗಿಸ್ತಾರೆ ಇವರು. ಮತ್ತು ಇವರಿಗೆ ಕಾಲಲ್ಲಿ ಚಕ್ರ ಇರುತ್ತೆ. ಒಂದು ಕಡೆ ಹೋಗಬೇಕು ಅಂತ ಮನ್ಸು ಮಾಡಿದ್ರು ಅಂದರೆ ಅಲ್ಲಿ ಹೋಗಲೇಬೇಕು. ಒಳಗೊಳಗೆ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ, ಒಳಗೊಳಗೆ ಸ್ಕೆಚ್ ಹಾಕ್ತಾ ಇರ್ತಾರೆ. ಯಾವ ಕೆಲಸ ಕೊಟ್ಟರು ಮಾಡ್ತಾರೆ, ಇಂಥ ಕೆಲಸ ಆಗೋದಿಲ್ಲ ಅಂತಲ್ಲ, ಆಲ್ರೌಂಡರ್ ಅಂತ ಹೇಳ್ಬೋದು. ಲೋಕ ಸಂಚಾರಿಗಳು. ಇವರಿಗೆ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಊರು ನೋಡೋದು, ಊರು ತಿರುಗೋದು ಅಂದರೆ ಸ್ವಲ್ಪ ಇಷ್ಟ. ಇವರಿಗೆ ಫ್ರೆಂಡ್ಸ್ ಜಾಸ್ತಿ, ಫ್ರೆಂಡ್ಸ್ ಇರ್ತಾರೆ ಇವರಿಗೆ. ಶತ್ರುಗಳು ಅಷ್ಟಿರೋದಿಲ್ಲ, ಕಡಿಮೆ. ಫ್ರೆಂಡ್ಸ್ಗಳು ಎಷ್ಟಿರ್ತಾರೋ ಅಷ್ಟು ಶತ್ರುಗಳು ಇರಲ್ಲ ಅಂತ ಹೇಳ್ಬೋದು. ವೈವಾಹಿಕ ಜೀವನ ಪರವಾಗಿಲ್ಲ ಅಂತ ಹೇಳ್ಬೋದು. ದುಡ್ಡು ಇವತ್ತು ಇವ್ರ ಕೈಯಲ್ಲಿ ಯಾವತ್ತೂ ಇರುತ್ತೆ. ದುಡ್ಡು ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಬಟ್ ನಿಲ್ಲೋದಿಲ್ಲ, ನಿಲ್ಲೋದು ಕಷ್ಟ. ರೊಟೇಷನ್ ಪ್ರವೃತ್ತಿ ಇವ್ರ ಜೀವನದಲ್ಲಿ ಎಲ್ಲದೂ ರೊಟೇಷನ್ ಆಗ್ತಾ ಇರುತ್ತೆ. ಮೇಲೆ ಹೋಗಿರ್ತಾರೆ ಒಂದೊಂದ್ಸಲ, ಕೆಳಗೆ ಬರ್ತಾರೆ, ಕೆಲವೊಂದ್ಸಲ ಕೆಳಗಿರ್ತಾರೆ, ಮೇಲೆ ಹೋಗ್ತಾರೆ, ಈ ಥರ. ಮತ್ತು ಇವರಿಗೆ ದುಡ್ಡನ್ನು ಉಳಿಸಿ ಬೆಳೆಸೋದು ಗೊತ್ತಿಲ್ಲ. ಒಂದ್ ಕಡೆ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡೋಣ, ಒಂದು ಜಾಗಕ್ಕೆ ಹಾಕೋದು ಅಥವಾ ಬಂಗಾರ ತಗೊಳ್ಳೋದು ಅಥವಾ ಈಕ್ವಿಟಿ ಎಲ್ಲ ಹಾಕೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ಅದೆಲ್ಲ ಇವರಿಗೆ ಗೊತ್ತೇ ಇಲ್ಲ. ನಾಲೆಡ್ಜ್ ಇಟ್ಕೊಂಡ್ರೆ ಇವರು ಭಾಳ ಚೆನ್ನಾಗಿ ಮುಂದೆ ಬರ್ತಾರೆ. ಒಂದೇ ಟೈಮ್ಗೆ ಎಲ್ಲ ಕೆಲಸ ಮಾಡ್ತಾರೆ ಇವರು. ಒಂದು ಕಡೆ ಅಡುಗೆ ಮಾಡ್ಲಿಕ್ಕೂ ಇಡ್ತಾರೆ, ಇನ್ನೊಂದು ಕಡೆ ಯಾವ್ದಾದ್ರು ವರ್ಕ್ ಮಾಡ್ತಾನೂ ಇರ್ತಾರೆ. ಆ ಥರ ಎರಡೂ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಜನಗಳು. ಮತ್ತೆ ಇವರು ಬಿಸ್ನೆಸ್ ಮ್ಯಾನ್ ಆಗಲಿಕ್ಕೆ ಹೇಳಿ ಮಾಡಿಸಿದಂಥ ಜನ. ಯಾಕೆ ಅಂತಂದ್ರೆ ಇವ್ರು ಯಾವತ್ತೂ ಕೈಯಲ್ಲಿ ತಕಡಿ ಇಟ್ಕೊಂಡೇ ಇರ್ತಾರೆ, ಎಲ್ಲ ಲೆಕ್ಕಾಚಾರ ಮಾಡ್ತಾನೆ ಇರ್ತಾರೆ. ಕ್ಯಾಲ್ಕುಲೇಟೆಡ್ ಮೈಂಡು ಅಂತ ಹೇಳ್ಬೋದು. ಇವರು ಒಳ್ಳೆ ಅಡ್ವೈಸರ್ ಅಂತ ಹೇಳ್ಬೋದು. ಇನ್ನೊಬ್ಬರಿಗೆ ಅಡ್ವೈಸ್ ಮಾಡಲಿಕ್ಕೆ, ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಲಿಕ್ಕೆ ಒಳ್ಳೆ ವ್ಯಕ್ತಿಗಳು ಇವರು. ಬಹಳ ಬುದ್ಧಿವಂತರು, ಬಹಳ ಚತುರ ವ್ಯಕ್ತಿಗಳು. ಇವ್ರದ್ದು ಒಂಥರ ಕುತೂಹಲಕಾರಿ ಸ್ವಭಾವ, ಅರ್ಥನೇ ಆಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಬುಧ ಅಂತಂದ್ರೆ ಬುದ್ಧಿ, ಬುದ್ಧಿಜೀವಿಗಳು ಇವರು. ಯಶಸ್ವಿ ವ್ಯಕ್ತಿಗಳೆಲ್ಲ ಈ ತಾರೀಕಲ್ಲಿ ಹುಟ್ಟಿದವರೇ. ಇವರು ಹುಟ್ಟು ವ್ಯಾಪಾರಿಗಳು ಅಂತ ಹೇಳ್ಬೋದು. ಮತ್ತೆ ಇವರಿಗೆ ಒಳ್ಳೆ ಚಾಣಾಕ್ಷ ಬುದ್ಧಿ ಇರುತ್ತೆ. ಒಬ್ಬ ಯಂತ್ರ ಯಾವ ರೀತಿ ಕೆಲಸ ಮಾಡುತ್ತಲ್ಲ, ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತಲ್ಲ, ಆ ರೀತಿ ಕೆಲಸ ಮಾಡ್ತಕ್ಕಂಥ ಜನ ಇವರು. ಅಂತಃಶಕ್ತಿ ಇವರಿಗೆ ಸೂಕ್ಷ್ಮವಾಗಿರುತ್ತೆ. ಇವರ ಒಳಗಡೆ ಒಂದು ಪವರ್ ಇರುತ್ತೆ, ಅದು ಬಹಳ ಸೂಕ್ಷ್ಮ ಆಗಿರುತ್ತೆ ಮತ್ತು ಅಷ್ಟೇ ಪ್ರಬಲವಾಗಿರುತ್ತೆ. ಸುಲಭಗ್ರಾಹಿಗಳು ಇವರು. ಯಾವ ಏನೇ ಒಂದು ವಿಷಯ ಹೇಳಿದ್ರು ಕೂಡ ತಕ್ಷಣ ಇವ್ರ ತಲೆಗೆ ಹೋಗುತ್ತೆ. ಕ್ರಿಯಾಶೀಲ ವ್ಯಕ್ತಿಗಳು, ಕ್ರಿಯೇಟಿವ್ ಮೈಂಡ್ ಇರುತ್ತೆ. ಮತ್ತೆ ಪ್ರತಿನಿತ್ಯ ಆಕರ್ಷಣೀಯವಾಗಿ ಇವರು ಕಾಣ್ತಾರೆ. ಮಹಾ ಬುದ್ಧಿವಂತರು ಅಂತ ಹೇಳ್ಬೋದು. ಮತ್ತೆ ಇವರು ಒಂದು ಜಾಗದಲ್ಲಿ ಇದ್ದಾರೆ ಅಂದ್ರೆ ಎದ್ದು ಕಾಣ್ತಾರೆ ಇವರು, ಕೇಂದ್ರ ಬಿಂದು ತರ ಇವರು ಎದ್ದು ಕಾಣ್ತಾರೆ. ಮತ್ತೆ ಇವರು ಕಷ್ಟಕರವಾದದ್ದು ಏನಾದ್ರೂ ಇದ್ರೆ, ಕಗ್ಗಂಟು ಏನಾದ್ರೂ ಇದ್ರೆ ಅದನ್ನ ಬಿಡಿಸೋದ್ರಲ್ಲಿ ಇವರು ಎತ್ತಿದ ಕೈ ಅಂತ ಹೇಳ್ಬೋದು. ಮತ್ತೆ ಈ ತಾರೀಕಲ್ಲಿ ಹುಟ್ಟಿದವರು ಬರಿಗೈಯಲ್ಲಿ ಬಾಸ್ ಆಗ್ತಾರ್ರಿ. ಈ ತಾರೀಕಲ್ಲಿ ಹುಟ್ಟಿದವರು ಯಾವುದೇ ಪರಿಸ್ಥಿತಿ ಇದ್ರೂ ಕೂಡ ಸುಲಭವಾಗಿ ಹ್ಯಾಂಡಲ್ ಮಾಡ್ತಾರೆ. ಇವರಿಗೆ ಅಷ್ಟೇ ನಾಲೆಡ್ಜ್ ಇರುತ್ತೆ. ಆ ನಾಲೆಡ್ಜಿಂದ ಇವರು ಬೇಗ ಅಟ್ರಾಕ್ಷನ್ ಆಗ್ತಾರೆ.
ಓವರ್ ಆಲ್ ನಾಲೆಡ್ಜ್, ಎಲ್ಲ ಥರದ್ದು ನಾಲೆಡ್ಜ್ ಇವರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಇದಿಷ್ಟು ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕಲ್ಲಿ ಹುಟ್ಟಿರೋರ ಗುಣಲಕ್ಷಣಗಳು ಮತ್ತು ಸ್ವಭಾವಗಳಾಗಿತ್ತು. ನೀವು ಇನ್ನೂ ವಿಶೇಷವಾಗಿ ಪರ್ಟಿಕ್ಯುಲರ್ ಆಗಿ ಐದನೇ ಸಂಖ್ಯೆ, ಹದಿನಾಲ್ಕನೇ ಸಂಖ್ಯೆ, ಇಪ್ಪತ್ತ್ಮೂರನೇ ಸಂಖ್ಯೆ ಅವರು ಹೇಗಿರ್ತಾರೆ ಅನ್ನೋದನ್ನ ಬಿಡಿಸಿ ಹೇಳ್ಬೋದು, ಒಂದೊಂದು ಗಂಟೆ ಹೇಳ್ಬೋದು ಎಲ್ಲ ಕೂತ್ಕೊಂಡು. ಆದರೆ ಈ ವಿಡಿಯೋದಲ್ಲಿ ಸಾಧ್ಯ ಇಲ್ಲ, ಬಹಳ ಲೆಂತ್ ಆಗ್ಬಿಡುತ್ತೆ ವಿಡಿಯೋ. ಹಾಗಾಗಿ ನೀವು ಪರ್ಟಿಕ್ಯುಲರ್ ಆಗಿ ಐದನೇ ತಾರೀಕು ಅವ್ರದ್ದೇ ಕೇಳ್ಕೋಬೇಕು, ಹದಿನಾಲ್ಕು ಇಪ್ಪತ್ತ್ಮೂರದ್ದೇ ವಿಶೇಷವಾಗಿ ಕೇಳ್ಕೋಬೇಕು ಅಂದರೆ ನೀವು ಸ್ವತಃ ನಮ್ಮ ಆಫೀಸಿಗೆ ಬರ್ಬೋದು, ನಮ್ಮನ್ನು ಭೇಟಿ ಆಗ್ಬೋದು. ಆವಾಗ ನಿಮ್ಗೆ ಅದನ್ನೆಲ್ಲ ನಾವು ಆರಾಮಾಗಿ ಕೂತ್ಕೊಂಡು ಹೇಳಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ, ನಮಸ್ಕಾರ.